ಸಂಬಳ ಜಾಸ್ತಿ ಮಾಡ್ಬೇಕು, ಕಾಯಂ ಕೆಲಸ ಮಾಡ್ಬೇಕು. ಅದು ಒಳ್ಳೆ ರೀತಿ ಅವರು ಕೆಲಸ ಮಾಡ್ಕೆ ಹೋಗ್ಬೇಕು, ಇವರು ಸಂಬಳ ಕೊಡ್ಬೇಕು. ಆದರೆ ಸರ್ಕಾರ ಈ ಥರ ಕುತ್ಕೋಬಾರ್ದು. ಯಾಕಂದ್ರೆ ಹೆಣ್ಮಕ್ಳನ್ನ ಇಷ್ಟೆಲ್ಲ ಕಾಯಿಸ್ಬಾರ್ದು. ಏನು ಗೊತ್ತಾ, ಚಟ್ರು ಬಿಟ್ಟು ಬಂದಾರೆ, ಕುಂಟ್ರು ಬಿಟ್ಟು ಬಂದಾರೆ, ಮಕ್ಳು ಬಿಟ್ಟು ಬಂದಾರೆ, ಬಸ್ರಿಯರು ಬಂದಾರೆ, ಬಾಣ್ತಿಯರು ಬಂದಾರೆ, ಅವರಿಗೆಲ್ಲ ಎರಡು ಮೂರು ದಿವಸ ಕಾಯಬಾರ್ದು. ಯಾವ್ಯಾವುದಕ್ಕೋ ದುಡ್ಡು ಹಾಕ್ತಾರೆ, ಯಾರ್ಯಾರಿಗೋ ದುಡ್ಡು ಹಾಕ್ತಾರೆ. ಆದರೆ ಇಂಥರಿಗೆಲ್ಲ ಹಾಕಿದ್ರೆ ನಾವು ನೋಡ್ತಾನೆ ಕಣ್ಣಾಗ ಭಾರಿ ದುಡಿತಾರೆ ಇವರು. ಆದ್ರೆ ಇಂಥರಿಗೆ ಹಾಕಿದ್ರೆ ಎಲ್ಲಿಗೆ ಹೋಗಲ್ಲ, ಪಾಪ ಅಂತೂ ಹತ್ತಕ್ಕಲ್ಲ ಗೌರ್ಮೆಂಟಿಗೆ. ಇಷ್ಟು ಹೇಳುವಲ್ಲಿ ನೋಡಿ.
ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀರಾ?
ಆ ನಾವು ಇಪ್ಪತ್ತು ವರ್ಷದಿಂದ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀರಾ ನೀವು? ಇಪ್ಪತ್ತು ವರ್ಷದಿಂದ.
ಹಾಂ, ಆರು ಸಾವಿರ ಆರು ಸಾವಿರ ಆರು ಸಾವಿರ ಎಂತಕ್ಕೂ ಸಾಲ ಕಳ್ರಿ, ನಾಲ್ಕು ಕಡೆ ತಕ್ಕದ ಕೆಲಸ ಮಾಡ್ಬೇಕು.
ಎಷ್ಟಿದೆ ಸಂಬಳ ನಿಮ್ದು ಈಗ?
ಈಗಂತೂ ಫೋನ್ ಕೊಡ್ತಾರೆ ಹೆಂಗ್ಸ್ರಿಗೆ, ಬೇ ಟೀಚರ್ಗಳಿಗಂತೂ ಪಾಪ ಅವರಿಗಂತೂ ಭಾರಿ ಕೆಲಸ, ಅವ್ರು ನೋಡೋಕ್ಕಾಗೋದಲ್ಲ. ಎಲ್ಲರೂ ಹೇಳ್ತಾರೆ, ಹಳ್ಳಿಯಾಗೆಲ್ಲ ಜನ ಗಂಡು ಮಕ್ಕಳು ಹೇಳ್ತಾರೆ, ಪಾಪ ಅವ್ರಿಗೆ ಭಾರಿ ಕೆಲಸ ಅಂತ ಹೇಳ್ತಾರೆ. ಹಾಂ, ಈ ಥರ ಮಾಡ್ಬೇಕು. ಹ್ಞೂ ಒಂದು ಈಗ ಯಾರೇ ಆಗಲಿ ಸಿ ಎಮ್ ನಾ ಆ ಸತಿನೂ ಮಾಡಿದ್ವಿ ಸ್ಟ್ರೈಕ, ಆದ್ರೆ ಅವರೆಲ್ಲ ಯಾರೂ ಬರಲೇ ಇಲ್ಲ. ಪಾಪ ಕಾದು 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 ಒಬ್ಬ ಹೆಂಗಸ್ರಿಗೆಲ್ಲ ಏನೇನೋ ಅಫೆಕ್ಟ್ ಆಗಿಬಿಟ್ಟಿತ್ತು. ಆ ಥರ ಎಲ್ಲ ಮಾಡಬಾರ್ದು. ಯಾಕಂದ್ರೆ ದುಡ್ಡಂತೂ ಯಾರೇ ತಂದ್ಕೊಂಡಿರೋದಲ್ಲ. ಇಲ್ಲಿ ಮಾರರಿಗೆ ಒಂದು ಸ್ವಲ್ಪ ಹೇಳ್ಬೇಕು, ಈ ಹೊತ್ತಿನಾಗ ಇಷ್ಟೊತ್ತಿನಾಗ ಬರಬಾರ್ದು. ಅವ್ರು ಅವ್ರು ಹೇಳೋ ಮಾತು ಇವ್ರಿಗೆ ಕೇಳಬೇಕು, ಸರ್ಕಾರಕ್ಕೂ ಕೇಳಬೇಕು, ಆ ಥರ ಆಗ್ಬೇಕು. ಅವರು ಚೆನ್ನಾಗಿ ಕೆಲಸ ಮಾಡಬೇಕು, ಇವರು ಚೆನ್ನಾಗಿ ಸಂಬಳ ಹಾಕ್ಬೇಕು ಅಂತ ನಾವು ಹೇಳ್ತೀವಿ.